ಈ ದಿನದ ಕೀರ್ತನೆ ಕೀರ್ತನೆಗಳು ನೂರ ನಲವತ್ತೇಳನೇ ಅಧ್ಯಾಯ ಒಂದನೆಯ ವಾಕ್ಯದಿಂದ ಆರನೆಯ ವಾಕ್ಯದವರೆಗೆ. ಮೂರನೆಯ ವಚನ: ವಾಸಿ ಮಾಡುವನು ಮುರಿದ ಮನಸ್ಸುಳ್ಳವರನ್ನು, ಕಟ್ಟಿ ಗುಣಪಡಿಸುವನು ಅವರ ಗಾಯಗಳನ್ನು. ಪ್ರಿಯರೇ, ನಮ್ಮೆಲ್ಲರ ಜೀವಿತದಲ್ಲೂ ಕೂಡ ಅನೇಕ ರೀತಿಯ ಗಾಯಗಳು ನಮ್ಮ ಮನಸ್ಸಿನಲ್ಲಿರಬಹುದು. ನಮ್ಮ ಮನಸ್ಸು ಒಡೆದು ಹೋಗಿರ್ಬೋದು. ಯಾರು ನನ್ನನ್ನು ಪ್ರೀತಿಸ್ತಾ ಇಲ್ಲ ಎಂಬ ನೋವು, ಬೇಸರ ನಮ್ಮಲ್ಲಿರಬಹುದು. ಯಾವ ರೀತಿ ಈ ದೇಹಕ್ಕೆ ಒಂದು ಗಾಯ ಆದಾಗ ಔಷಧಿ ಹಚ್ಚುವಾಗ ಆ ಗಾಯ ವಾಸಿ ಆಗ್ತದೆ. ಇವತ್ತು ಮನಸ್ಸಿನ ಈ ಗಾಯಕ್ಕೆ ಯಾವ ಔಷಧಿ ಹಚ್ಚಬೇಕು ಅಂದ್ರೆ ದೇವರ ವಚನವಾಗಿದೆ. ಯಾಕೆಂದ್ರೆ ದೇವರ ವಾಕ್ಯ ಜೀವಂತವಾದದ್ದು, ಕ್ರಿಯಾತ್ಮಕವಾದದ್ದು, ಎಂಥ ಇಬ್ಬಾಯಿ ಕತ್ತಿಗಿಂತಲೂ ಹರಿತವಾದದ್ದಾಗಿದೆ. ಈ ವಾಕ್ಯಗಳು ನಮ್ಮ ಹೃದಯದಲ್ಲಿ ತುಂಬಲ್ಪಡುವಾಗ ನಮ್ಮ ಮನಸ್ಸಿನ ಗಾಯಗಳು ವಾಸಿಯಾಗ್ತದೆ. ಮುರಿದ ಮನಸ್ಸುಗಳನ್ನ ದೇವರು ಬಲಪಡಿಸ್ತಾರೆ. ಒಂದು ಹೊಸ ಚೈತನ್ಯ ನಮ್ಮ ಮನಸ್ಸಿನಲ್ಲಿ ನಾವು ಅನುಭವಿಸೋದಕ್ಕೆ ಸಾಧ್ಯವಾಗ್ತದೆ. ಆದ್ರಿಂದ ಈ ದಿನ ದೇವರ ವಚನವನ್ನ ನಮ್ಮೆಲ್ಲರ ಹೃದಯಗಳಲ್ಲಿ ತುಂಬಿಸಿಕೊಂಡು ಒಂದು ಹೊಸ ಬಲ ಪಡೆದವರಾಗಿ, ನೂತನ ಮನಸ್ಸನ್ನ ಹೊಂದಿದವರಾಗಿ, ಯೇಸು ಕ್ರಿಸ್ತರಿಗಾಗಿ, ಯೇಸು ಕ್ರಿಸ್ತರ ಮಕ್ಕಳಾಗಿ ನಾವೆಲ್ಲರೂ ಕೂಡ ಜೀವಿಸೋಣ. Praise Lord. Thank you.